ಔರಾದ್ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿ ನೈಟ್ ಡ್ಯೂಟಿ ವೈದ್ಯರು ಯಾರೂ ಇಲ್ಲ. ಎಮರ್ಜೆನ್ಸಿ ವಾರ್ಡ್ನಲ್ಲೂ ಕೂಡ ಯಾರೂ ಇಲ್ಲ. ಮಧ್ಯರಾತ್ರಿ ಹಳ್ಳಿಗಳಿಂದ ಪೇಷಂಟ್ ಬರ್ತಾರೆ. ಎಮರ್ಜೆನ್ಸಿ ಆದಾಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವ ಡಾಕ್ಟರ್ ಸಹ ಇರಲ್ಲ. ಮಧ್ಯರಾತ್ರಿ ಪೇಷಂಟ್ ಬಂದ್ರೆ ಎಮರ್ಜೆನ್ಸಿ ಚಿಕಿತ್ಸೆಗೆ ಆಗಲ್ಲ, ಜನ ವಾಪಸ್ ಹೋಗ್ತಿದ್ದಾರೆ. ಹಾಗೂ ಮಾಜಿ ಸಚಿವರು, ಹಾಲಿ ಶಾಸಕರು ಪ್ರಭು ಬಿ ಚವ್ಹಾಣ್ ಅವರು ಎಷ್ಟು ಸಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಜನರಿಗೆ ಸರಿಯಾಗಿ ಚಿಕಿತ್ಸೆ ನೀಡಬೇಕೆಂದು ಡಾಕ್ಟರ್ ಜೊತೆ ಚರ್ಚೆನ ಮಾಡಿದ್ದಾರೆ. ಈ ಔರಾದ್ ಸಾರ್ವಜನಿಕ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇಂಥ ಅವಸ್ಥೆಗಳು ಪದೇ ಪದೇ ಕೇಳಿ ಬರ್ತಿದೆ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನೋಕ್ಕಾಗಿದೆ. ಪೇಷಂಟ್ಗಳು ಇಪ್ಪತ್ತು ಕಿಲೋಮೀಟರ್ ದೂರ ಅಂತರದಿಂದ ಬಂದು ವಾಪಸ್ ಹೋಗ್ತಿದ್ದಾರೆ. ಇನ್ನ ಈ ವೈದ್ಯರ ಕಳ್ಳಾಟಕ್ಕೆ ಬ್ರೇಕ್ ಬೀಳೋದಾದ್ರೂ ಯಾವಾಗ? Lakshman Rathod, N K S news bureau, Bidar.